Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳಗ್ಗೆ ತಿಂಡಿಗೆ ಹಿತ್ಕಿದ್ದ ಅವರೆಬೇಳೆನ ಹಾಕಿ ಗೊಜ್ಜು, ಮಸಾಲೆ ಗೊಜ್ಜು ಮಾಡೋದಕ್ಕೆ ಒಣವರೆ ಕಾಳು ಬರುತ್ತಲ್ಲ, ಅದನ್ನು ಒಂದು ಎಂಟರಿಂದ ಹತ್ತು ಗಂಟೆಗಳ ಕಾಲ ನೆನೆಸಿದ್ದೀನಿ. ನೆನೆಸಿರೋ ಅಂಥ ಒಣವರೆ ಕಾಳನ್ನು ಈ ರೀತಿ ಚಿಲುಕಿಸಿ ಚಿಲ್ಕವರೆ ಮಾಡ್ಕೋತಾ ಇದ್ದೀನಿ. ಯೂಶ್ವಲಿ ಎಲ್ಲ ಸೀಸನ್ನಲ್ಲೂ ಅವರೆಕಾಳು ಸಿಗಲ್ಲ ಅಲ್ವಾ? ಅವರೆಕಾಳು ಸೀಸನ್ ಇಲ್ಲದೇ ಇದ್ದಾಗ ಚಿಲ್ಕವರೆನ ನೀವು ಈ ರೀತಿ ಒಣವರೆಕಾಳಿನಲ್ಲಿ ಮಾಡ್ಕೋಬೋದು. ಸೊ ಇದು ನಾನು ರಾತ್ರಿಯೇ ಆ ಕೆಲಸನ ಮಾಡಿ ಮುಗಿಸ್ಕೊಂಡಿದ್ದೆ. ಚಿಲ್ಕಿಸ್ಬಿಟ್ಟು ಫ್ರಿಜ್ನಲ್ಲಿ ಎತ್ತಿಟ್ಟಿದ್ದೆ. ಈಗ ಬೆಳಗ್ಗೆ ಮಸಾಲೆ ಗೊಜ್ಜು ಮಾಡೋದಕ್ಕೆ ಸ್ವಲ್ಪ ಮಸಾಲೆನೆಲ್ಲ ಹುರ್ಕೋಬೇಕು. ಹಾಗಾಗಿ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಚಕ್ಕೆ, ಲವಂಗ, ಸೋಂಪು, ಧನಿಯಾ, ಖಾರಕ್ಕೆ ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಂದು ಹತ್ತು ಸೆಕೆಂಡ್ ಫ್ರೈ ಮಾಡಿಕೊಂಡು ಇದಕ್ಕೆ ಎರಡು ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ಈರುಳ್ಳಿ ಮತ್ತು ಟೊಮ್ಯಾಟೊ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆಯೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಜಸ್ಟ್ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಟೊಮ್ಯಾಟೊ, ಎರಡು ಟೊಮ್ಯಾಟೊ, ಹುಳಿ ಟೊಮ್ಯಾಟೊ ಸೇರಿಸ್ತಾ ಇದ್ದೀನಿ ನಾನು. ಎರಡು ಸೇರಿಸಿದ್ದೀನಿ. ಇದನ್ನು ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನನಗೆ ಇದು ಸ್ವಲ್ಪ ಸೀದೋಗೋ ಥರ ಆಗ್ತಾಯಿತ್ತು, ಎಣ್ಣೆ ಇನ್ನೊಂದು ಸ್ವಲ್ಪ ಹಾಕಬೇಕಿತ್ತೇನೋ ಅಂತ ಅಂದ್ಕೊಂಡು, ಬಟ್ ಬೇಡ, ಎಣ್ಣೆನಲ್ಲೇ ಏನಕ್ಕೆ ಜಾಸ್ತಿ ಫ್ರೈ ಆಗೋದು ಅಂತ ಅಂದ್ಬಿಟ್ಟು ಒಂದು ಲೋಟ ನೀರನ್ನು ಹಾಕಿ ಇದು ಚೆನ್ನಾಗಿ ಸಾಫ್ಟ್ ಆಗಲಿಕ್ಕೆ ಬಿಟ್ಟಿದ್ದೀನಿ ನಾನು. ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗಸಗಸೆನೂ ಸಹ ಸೇರಿಸ್ಬೇಕು. ನಾನು ಎಣ್ಣೆಗೆ ಮಸಾಲೆ ಎಲ್ಲ ಸೇರಿಸಿದ್ನಲ್ಲ, ಧನಿಯಾ ಅವೆಲ್ಲ ಹಾಕ್ಬೇಕಾದ್ರೆ ಸ್ವಲ್ಪ ಗಸಗಸೆ ಹಾಕೋದು ಮರ್ತೋಯ್ತು ಅಂತ ಕೊನೆಯಲ್ಲಿ ಹಾಕ್ತಾಯಿದ್ದೀನಿ. ಸೊ ಇವಾಗ ನಾನು ಒಂದು ಲೋಟ ನೀರು ಹಾಕಿದ್ದೆ ಅಲ್ವಾ, ಅದೆಲ್ಲ ನೀರು ಇಂಗೋವರೆಗೂ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು, ಸಾಫ್ಟ್ ಮಾಡ್ಕೋಬೇಕು. ನಾವು ಇದೇ ಮೇಯ್ನ್ ಮಸಾಲ ಇದಕ್ಕೆ. ಇದನ್ನು ಚೆನ್ನಾಗಿ ರುಬ್ಕೊಂಡ್ವಿ ಅಂತ ಅಂದರೆ, ಚೆನ್ನಾಗಿ ಫ್ರೈ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ವಿ ಅಂತ ಅಂದರೆ ಗ್ರೇವಿ ತುಂಬಾ ಟೇಸ್ಟಾಗಿ ಬರುತ್ತೆ. ಸೊ ಇಲ್ಲಿ ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ. ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೆಟೊ ಎಲ್ಲ ಹುರ್ಕೊಂಡಿದ್ನಲ್ಲ ಅದ್ರ ಮಿಶ್ರಣನ ಹಾಕಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ಈ ಮಸಾಲೆ ಗೊಜ್ಜು ಮಾಡೋದಕ್ಕೆ ಸ್ವಲ್ಪನೇ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಚಿಲ್ಕಿದ ಅವರೆಕಾಳು ಜೊತೆಗೆ ನಾನು ಬದನೆಕಾಯಿ ಮತ್ತು ಆಲೂಗೆಡ್ಡೆ ಸೇರಿಸಿದ್ದೀನಿ. ನೀವು ಬರೀ ಅವರೆಕಾಳಿನಲ್ಲೂ ಸಹ ಚಿಲ್ಕ ಅವರೆನಲ್ಲೂ ಸಹ ಮಾಡ್ಬೋದು. ಇಲ್ಲಿ ಡೈರೆಕ್ಟಾಗಿ ಕುಕ್ಕರ್ನಲ್ಲೇ ಮಾಡೋದಕ್ಕೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಆಗ್ತಿದ್ದ ಹಾಗೆಯೇ ಇದಕ್ಕೆ ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಕರಿಬೇವಿನ ಪುಡಿನ ಸೇರಿಸ್ತಾ ಇದ್ದೀನಿ. ಕರಿಬೇವನ್ನ ಒಗ್ಗರಣೆಗೆ ಹಾಕ್ಕೊಂಡ್ರೆ ತಿನ್ಬೇಕಾದ್ರೆ ಸೈಡ್ನಲ್ಲಿಡ್ತಾರೆ ಅಂತ ನಾನು ಯಾವಾಗಲೂ ಒಗ್ಗರಣೆಗೆ ಕರಿಬೇವಿನ ಪುಡಿನ ಹಾಕ್ತೀನಿ. ರುಬ್ಕೊಳ್ಳೋ ಅಂಥ ಐಟಮ್ಸ್ ಏನಾದರೂ ಇದ್ದರೆ ಅದಕ್ಕೆ ಕರಿಬೇವನ್ನ ಹಾಗೆ ಹಾಕೋತೀನಿ. ಈರುಳ್ಳಿ, ಒಂದೇ ಒಂದು ಈರುಳ್ಳಿ, ಸ್ವಲ್ಪನೇ ಈರುಳ್ಳಿನ ಹಾಕಿ ಅದಕ್ಕೊಂದು ಅರ್ಧ ಚಮಚ ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೀರಿನಲ್ಲಿ ಹಾಕಿಟ್ಕೊಂಡಿದ್ದೆ ಅಲ್ವಾ ಬದನೆಕಾಯಿ, ಆಲೂಗೆಡ್ಡೆ ಮತ್ತು ಚಿಲ್ಕವರೆ ಅದನ್ನು ನೀರನ್ನು ಬಸ್ಬಿಟ್ಟು ಕಂಪ್ಲೀಟಾಗಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಚಿಲ್ಕವರೆ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಅವರೆಕಾಳನ್ನು ನೆನೆಸಿ ಅದರಲ್ಲಿ ಚಿಲ್ಕಿಸಿ ಇಟ್ಕೊಂಡಿದ್ದೀನಿ. ಜಸ್ಟ್ ಒಂದು ಎರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಇದಕ್ಕೆ ರುಬ್ಕೊಂಡಿದ್ದಂಥ ಮಸಾಲೆನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದೇ ಮೇಯ್ನ್ ಗ್ರೇವಿ ಥಿಕ್ನೆಸ್ ಕೊಡೋದು. ಇದನ್ನು ನೀವು ಸಾರು ಥರನಾದರೂ ಮಾಡ್ಕೋಬೋದು, ಗ್ರೇವಿ ಥರನಾದರೂ ಮಾಡ್ಕೋಬೋದು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಮುದ್ದೆಗೆ, ಅನ್ನಕ್ಕೆ ಎಲ್ಲನೂ ಸಾರು ಥರ, ಚಿಲ್ಕವರೆ ಮಸಾಲೆ ಸಾರು ಥರ ಆಗುತ್ತೆ, ಹಾಗೂ ಮಾಡ್ಕೋಬೋದು. ನಾನಿಲ್ಲಿ ಪೂರಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನೀರನ್ನು ಕಡಿಮೆನೇ ಹಾಕಿದ್ದೀನಿ. ಇವಾಗ ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಅಯ್ಯೋ ಇಷ್ಟೊಂದು ನೀರು ಹಾಕಿದ್ದಾರೆ ಗ್ರೇವಿ ಅಂತ ಹೇಳ್ತಾರೆ ಅಂತ. ಇದು ಚಿಲ್ಕವರೆ ಆಗಿರೋದ್ರಿಂದ ಹಾಗೆಯೇ ಮಸಾಲೆಗೆ ಈರುಳ್ಳಿ, ಟೊಮ್ಯಾಟೊ ಎಲ್ಲ ಹಾಕಿರ್ತೀವಲ್ವ, ಕುದೀತಾ ಕುದೀತಾ ಗಟ್ಟಿ ಆಗುತ್ತೆ, ತಣ್ಣಗಾಗ್ತಿದ್ದಾಗೂ ಗಟ್ಟಿ ಆಗುತ್ತೆ. ಹಾಗಾಗಿ ನೀರನ್ನು ನೋಡಿಕೊಂಡು ಸ್ವಲ್ಪ ಜಾಸ್ತಿನೇ ಮುಂದೆನೇ ಹಾಕಿರಿ. ಯಾಕೆಂದರೆ ವಿಸಲ್ ಕೊಟ್ಟು ಬೇಯಿಸ್ಕೊತಿರ್ತೀವಲ್ವ, ನೀವು ನೀರು ಕಮ್ಮಿ ಹಾಕ್ತು ಅಂದರೆ ಒತ್ತೋಗ್ಬಿಡುತ್ತೆ. ಇದು ಒತ್ತೋಯ್ತು ಅಂತ ಅಂದರೆ ಟೇಸ್ಟೇ ಹಾಳಾಗ್ಬಿಡುತ್ತೆ. ಹಾಗಾಗಿ ನೀರನ್ನು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಬಿಟ್ಟು, ಒಂದು ಕುದಿ ಆಗ್ತಿದ್ದ ಹಾಗೆಯೇ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾನು ಎರಡು ವಿಸಲ್ ಕೊಟ್ಟು ಬೇಯಿಸ್ಕೊಂಡಿದ್ದೀನಿ. ಎರಡು ವಿಸಲ್ ಆದ ನಂತರ ಪ್ರೆಷರೆಲ್ಲ ಹೋಗಿದೆ. ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಆಗಿದೆ ಅಂತ. ನಾನು ಸ್ವಲ್ಪ ನೀರು ಜಾಸ್ತಿನೇ ಹಾಕಿದ್ದೆ ಅಲ್ವಾ, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ತೀರಾ ಗಟ್ಟಿನೂ ಅಲ್ಲ, ತೀರಾ ಸಾಂಬಾರು ಸಾರಿನ ಥರ ತೆಳ್ಳುವಾಗೂ ಇಲ್ಲ, ಪರ್ಫೆಕ್ಟಾಗಿದೆ. ರೊಟ್ಟಿ, ಚಪಾತಿ, ಪೂರಿ ಜೊತೆಗೆಲ್ಲ, ಹಾಗೆಯೇ ಇಡ್ಲಿ ಜೊತೆ, ಬೇಸಿಕಲಿ ಇದು ತಟ್ಟೆ ಇಡ್ಲಿ ಜೊತೆಗಂತೂ ಸಖತ್ತಾಗಿರುತ್ತೆ ಟೇಸ್ಟು. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಫಸ್ಟೇ ಹೇಳಿದ್ದೆ ಅಲ್ವಾ, ಇದ್ರ ಜೊತೆಗೆ ನಾನು ಇವತ್ತು ಪೂರಿ ಮಾಡ್ತಾಯಿದ್ದೀನಿ ಅಂತ. ಬೆಳಗ್ಗೆ ಬೆಳಗ್ಗೆನೇ ಮಳೆ ಸಹ ಹಿಡ್ಕೊಂಡಿತ್ತು ಇಲ್ಲಿ ಹಾಸನಲ್ಲಿ, ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿ ಚಿಲ್ಕವರೆ ಮಸಾಲೆ ಗೊಜ್ಜು ಜೊತೆಗೆ ಬಿಸಿ ಬಿಸಿ ಆಗಿರುವಂಥ ಗರಿ ಗರಿ ಪೂರಿ ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ನೀವು ಸಹ ಟ್ರೈ ಮಾಡಿ ಎರಡರ ಕಾಂಬಿನೇಷನು. ಪೂರಿ ತಿಂಗ್ಳಿಗೆ ಒಂದು ಸಲ ಮಾಡ್ತೀನಿ ಅಷ್ಟೇ, ನಾನು ಜಾಸ್ತಿ ಪೂರಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇದಕ್ಕೆ ರೊಟ್ಟಿ ಮಾಡಬೇಕಿತ್ತು ಆ್ಯಕ್ಚುಲಿ, ಬಟ್ ರೊಟ್ಟಿ ಈ ವಾರದಲ್ಲಿ ಎರಡು ಸಲ ಆಗೋಗಿದೆ ಆಲ್ರೆಡಿ. ಹಾಸನ ಕಡೆ, ಮಲೆನಾಡು ಕಡೆ ಎಲ್ಲ ರೊಟ್ಟಿ ಜಾಸ್ತಿ ದಿನಾ ಕೊಟ್ಟರು ತಿಂತಾರೆ. ಆದರೆ ನನಗೇನೆ ಈ ಈ ವಾರದಲ್ಲೇ ಎರಡು ಸಲ ಮಾಡಿದ್ದೀನಿ. ರೊಟ್ಟಿ ಬೇಡ, ಪೂರಿ ಮಾಡೋಣ ಅಂತ ಅಂದ್ಬಿಟ್ಟು ಪೂರಿ ಮಾಡ್ತಾಯಿದ್ದೀನಿ. ಸೊ ಹಿತೇಶ್ಗೆ ಆಲ್ರೆಡಿ ನಾನು ಬೆಳಗಿನ ಟಿಫನ್ ಕೊಟ್ಟು ಕಳಿಸಿದ್ದೆ ಸ್ಕೂಲಿಗೆ. ಸ್ಯಾಟರ್ಡೆ ಆಗಿರೋದ್ರಿಂದ ಅವನಿಗೆ ಲಂಚ್ ಪ್ಯಾಕ್ ಮಾಡೋ ಹಾಗಿರಲಿಲ್ಲ. ನಾನು ಇದೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಪ್ರದೀಪ್ ಸಹ ರೆಡಿಯಾಗಿ ಬಂದು ಅವ್ರ ಪಾಡಿಗೆ ತಿಂಡಿ ಹಾಕೋತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಹೀಗೇನೆ ಅವ್ರ ಪಾಡಿಗೆ ಅವ್ರು ಬಂದು ತಿಂಡಿ ಹಾಕೋಬಿಡ್ತಾರೆ, ಮುಂದಕ್ಕೆ ತೊಗೊಂಡೋಗಿ ಕೊಡಬೇಕು ಅಂತೆಲ್ಲ ಏನೂ ಇಲ್ಲ. ಆ್ಯಂಡ್ ನನಗೂ ಅದಷ್ಟಾಗಿ ಇಷ್ಟ ಆಗಲ್ಲ, ಅದು ತಂದ್ಕೊಡು ಇದು ತಂದ್ಕೊಡು ಅಂತ ಅನ್ನೋದು. ಯಾರಿಗೆ ಏನು ಬೇಕೋ ಅದು ಬಂದು ಹಾಕ್ಕೋಬೇಕು ಅಷ್ಟೇ. ಸೊ ನಮ್ಮ ಮನೆಯಲ್ಲಿ ಅದೇ ರೂಢಿ, ಯಾರ್ಯಾರಿಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು. ಈವನ್ ಹಿತೈಷ್ಗೂ ಸಹ ನಾನು ಅದನ್ನೇ ಹೇಳ್ತಾ ಇರೋದು, ನಿನ್ಗೆ ಏನು ಬೇಕು ಬಂದು ಹಾಕೋ, ಅದು ಬೇಕು ಇದು ಬೇಕು ಅಂತ ಕೂತಿದ್ದ ಕಡೆಯಿಂದ ಕೇಳೋ ಹಾಗಿಲ್ಲ ಅಂತಲೇ ಹೇಳ್ತೀನಿ ನಾನು.
ಪೂರಿ ಅಂತೂ ಎಲ್ಲ ಪೂರಿನೂ ಉಬ್ಬಿ ಬಂದಿತ್ತು. ನಾನು ಜಸ್ಟ್ ಗೋಧಿ ಹಿಟ್ಟು ಹಾಕೋದು ಅಷ್ಟೇ, ಅದಕ್ಕೆ ಚಿರೋಟಿ ರವೆ ಆಗಲಿ, ಮೈದಾ ಆಗಲಿ, ಸೋಡಾ ಆಗಲಿ ಏನೂ ಹಾಕಿ ಹಾಕಿ ಮಿಕ್ಸ್ ಮಾಡೋದಿಲ್ಲ. ನಾವು ಚಪಾತಿಗೆ ಯಾವ ರೀತಿ ಕಲಿಸ್ಕೋತೀವಿ ನೋಡಿ, ಅದೇ ರೀತಿ ಜಸ್ಟ್ ಚಪಾತಿ ಹಿಟ್ಟು ಅಂದರೆ ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು, ನೀರು ಹಾಕಿ ಕಲಸಿ ಇಡೋದು. ಪೂರಿಗೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು, ಚಪಾತಿಗೆ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು ಹಿಟ್ಟು, ಅಷ್ಟೇ ವ್ಯತ್ಯಾಸ ಪೂರಿ ಮತ್ತು ಚಪಾತಿಗೆ. ಗೋಧಿ ಹಿಟ್ಟಿನ ಪೂರಿ ಹಾಗೆಯೇ ಸ್ವಲ್ಪನೂ ಎಣ್ಣೆನೂ ಸಹ ಹೀರಿರಲಿಲ್ಲ, ತುಂಬಾ ಚೆನ್ನಾಗಿತ್ತು ಟೇಸ್ಟು. ಅದರಲ್ಲೂ ಗ್ರೇವಿ ಥಿಕ್ನೆಸ್ ನೋಡ್ಬೋದು ನೀವು ತಣ್ಣಗಾದ ಮೇಲೆ ಪರ್ಫೆಕ್ಟಾಗಿತ್ತು ಗೊಜ್ಜಿನ ರೀತಿ ಕನ್ಸಿಸ್ಟೆನ್ಸಿಗೆ. ಸೊ ನೀವು ಸಹ ಟ್ರೈ ಮಾಡಿ ಹಿತ್ಕದ ಅವರೆಬೇಳೆ ಮಸಾಲೆ ಗೊಜ್ಜು ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅಥವಾ ನೀವೇನಾದರೂ ಬೇರೆ ರೀತಿ ಟ್ರೈ ಏನಾದರೂ ಮಾಡಿದರೆ ಅಥವಾ ನಿಮ್ಮ ಮನೆಯಲ್ಲಿ ಬೇರೆ ರೀತಿ ಮಾಡ್ತೀರಾ ಅಂದರೆ ಅದನ್ನು ಸಹ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಸಹ ನೆಕ್ಸ್ಟ್ ಅದನ್ನು ಟ್ರೈ ಮಾಡ್ತೀನಿ.